Party
Forty seven ಬಂದಾರ? ಹಾ, ಕಾಂಪ್ರಮೈಸ್ ಆಗಿದೆಯಾ? ಇಲ್ಲ. ಏನಿದು ಬ್ಯಾಟ್ರಿ ನೆನಪಿಲ್ಲ ನಂಗೆ. ಏನಿದು ಡಿವೋರ್ಸ್? ನೀವ್ಯಾರಿಗೆ?
ಯಾರು representative ನಾವು ಹೇಳಿದ್ವಿ.
Wife, husband, you are for wife. ಕೊಡಿ. ಅಲ್ಲ, ಏನ್ ಮಾಡ್ಬೇಕು? ಪಾರ್ಟಿ ಇದ್ರೆ ನಾವೇನೋ, ನೀವೇನಾದ್ರೂ ಪಾರ್ಟಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಂಗಿದ್ರೆ ನಾವೇನಾದ್ರೂ ಪ್ರಯತ್ನ ಮಾಡ್ಬೋದು. ಏನಾದ್ರು ಆಗ್ತದಾ?
ಅವ್ರು ರೆಡಿ ಇದ್ದಾರೆ my lords, wife.
Compromise ready ಇದ್ದಾರಾ?
ನಮ್ಮ
ಏನ್ ಕಾಂಪ್ರಮೈಸ್? ಬನ್ನಿ. ಹಾ,
ಕುಮಾರ್ ಲಕ್ಷ್ಮಿ ಡಿಸ್ಮಿಸ್ಡ್. ಗಂಡ ಹಾಕಿ ಪಿಟಿಷನ್ ಡಿಸ್ಮಿಸ್ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಒನ್ ಮದುವೆ ಆಗಿದೆ. ಇಷ್ಟು ಬೇಗ
ಟ್ವೆಂಟಿ ಒನ್ ಟ್ವೆಂಟಿ ಟ್ವೆಂಟಿ ಒನ್ಗೆ ಮದುವೆ ಆಗಿದೆ, ಮೂರು ವರ್ಷ.
ಮಕ್ಕಳಿದಾರ?
ಮಕ್ಕಳಿದಾರ?
ಮಗು ಇ- ಮಗು ಇದೆ.
ಮಗು ಇದೆ.
ಪ್ರೈವೇಟ್ ಜಾಬ್ ಮಾಡ್ಕೊಂಡು ಪ್ರೈವೇಟ್ ಜಾಬ್ ಮಾಡ್ಕೊಂಡು ಬಂದು ಕರ್ಕೊಂಡು ಹೋಗ್ತೀನಿ.
ಹ್ಮ್,
ಎಸ್ ಮಿಸ್ಟರ್ ಕುಮಾರ್, ಮುಂದೆ ಬನ್ನಿ. ಅಲ್ಲಿ ವಕೀಲರ ಹತ್ರ ಬನ್ನಿ. ಏನ್ ಇಷ್ಟು ಬೇಗ ಯಾಕೆ ಬೇರೆ ಆಗ್ತಾ ಇದೀರಾ? ಈಗ ಕಾನಂಗ್ ಬನ್ನಿ, ಕಾನ ಕಾಣ್ಬೇಕು, ಮೈಕ್ ಮೈಕ್.
ಇವ್ರಿಗೆ ಕಾಣ್ಬೇಕಲ್ಲ ನೀವು, ಈ ಮೈಕಿಗೆ ಬನ್ನಿ.
ಸಾಹೇಬ್ರು, ಇದ್ ನೋಡಿ ತಾರೀಖ್, ನೀವು ಮದುವೆ ಆಗಿದ್ದ ತಾರೀಖ್ ನೋಡ್ಬಿಟ್ಟು ಯಾಕೆ ಇಷ್ಟು ಬೇಗ ಅಂತದ್ ಏನ್ ವ್ಯತ್ಯಾಸ ಬಂತು, ಜೊತೆ ಇರ್ಬೋದಲ್ಲ ಅಂತ ಎಂತಾರೆ.
ಇಲ್ಲ ಸರ್, ನನಗ್ ನನ್ನ ಹೆಂಡತಿ ನನ್ನ ಪಾಪು ಬೇಕ್ರಿ. ಅವಳು ಜೊತೆಗ್ ಬಂದ್ ಜೀವನ ಮಾಡಕ್ ಆಗಲ್ಲ ಅಂತ ಅಂದ್ರಿ. ಬಾಡಿಗೆ ಮನಿ ಮಾಡಿದ್ದೆ ಸರ್, ಬಾಡಿಗೆ ಮನ್ಯಾಗು ಜೀವನ ಮಾಡಿಲ್ರಿ, ಎರಡ್ ತಿಂಗಳ ಇದ್ಲು. ಆ ಅಲ್ಲಿನ ನನ್ನ ಮುಸ್ರಿ ಕಸ ಹೊಡೆದ ಅವೆಲ್ಲ ಸಾಮಾನ್ ಮಾಡೋದಾಗಲ್ಲ, ಆಳ್ ಹಚ್ಚಿ ನೀನ್ ಮಾಡ್ಕೊಂತೀನಿ ಅಂತಂದ್ ಹೇಳಿದ್ರಿ. ಆಯ್ತು ಅಂತಂದ್ ಹೇಳಿ ಬಾಡಿಗೆ ಮನಿನೂ ಮಾಡಿದೆ, ಎಲ್ಲದ ಅವಳಿಗೆ ಏನ್ ಸೌಕರ್ಯ ಬೇಕು ಕಾಲೇಜು ಕಲ್ಸಿದೆ, ಎಲ್ಲದು ಮಾಡಿದೆ ಸರ್. ಅವ್ರ ತಾಯಿಯರ್ದು ಅವರು ಮನೆಯೊಳಗೆ ಏನಾಗಿರ್ಬೇಕು ನೀನು, ನಾವ್ ಇಲ್ಲಿ ಇದ್ರ ಆಗಂಗಿಲ್ಲ ಅಂತಂದ್ ಹೇಳಿ ನನ್ನ ಬಾಳ ಹರಾಜ್ಮೆಂಟ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋದಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಾಳ ಇದು ಮಾಡಿದ್ರು ಸರ್.
ಯಾರಿಗೆ ಕೊಟ್ಟು?
ನನಗೆ
ಅರೆಸ್ಟ್ ಆಗಿದ್ರಾ?
ಅರೆಸ್ಟ್ ಅಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ರಿ, ಹೊಡಿತನ ಹೊಡಿತನ ಬಡಿತನ ಅಂತಂದೇಳಿ ಸರ್, ಹೊಡಿತನ ಚಿತ್ರಹಿಂಸೆ ಕೊಡ್ತಾನ ಅಂತಂದೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಏನಂತ ಕಂಪ್ಲೇಂಟ್ ಏನಂತ ಕೊಟ್ರು?
ನಾವು ಗುರು ಹಿರಿಯರೆಲ್ಲ ಕರ್ಕೊಂಡು ಮನಿಗೂ ಮನಿಗೆ ಹೋದ್ವಿ. ಇಲ್ಲಪ್ಪ ನೀವು ಕೋರ್ಟಿಗೆ ಕೋರ್ಟ್ ಮುಖಾಂತರ ಬರ್ಲಿ, ನನ್ನ ಮಗಳು ಬಾಳೆ ಮಾಡಕ್ ನಂಗೆ ಇದೆಲ್ಲ ಅಂತಂದು. ನಾನು ಎಷ್ಟೋ ಸಲ ಕನ್ವಿನ್ಸ್ ಮಾಡಿದರೆ ಇವಳು ಇವಳು ಕಾಂಟ್ಯಾಕ್ಟ್ ಮಾಡಕ್ ನೋಡಿದ್ದೆ ಸರ್, ಬಟ್ ಇಲ್ಲ ನಾನು ಇದನ್ನ ಇಲ್ಲ ಅಂತ ಸರ್.
ಮತ್ತೆ ಹೊಡೆದು ಬಡ್ದು ಮಾಡಿದ್ರೆ ಯಾವ ಹೆಣ್ಮಕ್ಳು ಜೊತೆಗೆ ಇರ್ತಾರೆ? ಈಗ ಹೊಡೆದು ಬಡ್ದು ಮಾಡಿದ್ರೆ ಯಾವ ಹೆಂಡತಿ ಜೊತೆಗೆ ಇರ್ತಾಳೆ?
ಹಾ ಸರ್. ಇಲ್ಲ ಸರ್, ಹೊಡೆದಿಲ್ಲ ಸರ್.
ಅದು ಸಗ ಸುಳ್ಳು ಯಾಕೆ ಹೇಳ್ತಾರ ಅವ್ರು? ಕಾರಣನ ಇಲ್ದಂಗೆ ಚು- ಪ್ರೀತಿಯಿಂದ ಇದ್ರು ಸಹಿತ ಸುಳ್ಳೆ ಹೊಡೆದೇನಿ ಅಂತ ಹೇಳ್ತಾರ ಯಾರಾದ್ರು?
ಇಲ್ಲ ಸರ್, ಹೊಡೆ ಹೊಡೆದಿದ್ದು ಬಡಿದಿದ್ದು ಮಾಡಿಲ್ಲ ಸರ್.
ವ- ಸ್- ನಾವು ಸುಳ್ಳು ಯಾಕೆ ಹೆಣ್ಮಕ್ಳು ಈಗ ಸುಳ್ಳು ಯಾಕೆ ಹೇಳ್ತಾರೆ? ಹೆಂಡತಿ ಯಾಕೆ ಸುಳ್ಳು ಹೇಳ್ತಾಳಪ್ಪ?
ಇಲ್ಲ ಸರ್,
ಆ, ಏನು ಲಾಭ ಅವಳಿಗೆ? ಗಂಡ ಸುಳ್ಳು ಹೊಡಿತಾ ಆ, ಹೊಡೆದ್ರೆ ಹೇಳಲ್ಲ ಅವ್ರು ಇನ್ನು ಅಂತದು ಹೊಡೆದ್ ಹೊಡೆದಾಗನೇ ಹೇಳ್ತಾರ ಅವ್ರು.
ಇಲ್ಲ ಸರ್, ನಾ ಯಾವಾಗ್ಲೂ
ಈಗೆಲ್ಲ ಬೇರೆ ಹೆಂಡಂದ್ರೆ ಇಷ್ಟು ಜನ ಇದ್ದಾರಲ್ಲ, ಎಲ್ಲರಿಗೂ ಹೆಂಡತಿ ಗಂಡ ಎಲ್ಲ ಇದ್ದ ಯಾರಿಗೂ ಹೊಡೆದು ಬಿಡೋದು ಕಂಪ್ಲೇಂಟೇ ಇಲ್ಲ.
ಸರ್ ಅವಳಿಗೆ ಯಾವಾಗ್ಲೂ ನಾ ಕೈ ಮಾಡಿಲ್ಲ ಸರ್. ನಾ ಇಲ್ಲಿ ಇಲ್ಲಿ ನಿಂತ್ಕೊಂಡು ಹೇಳ್ತೇನೆ, ಕೈ ಮಾಡಿ ಯಾವಾಗ್ಲೂ ಹೊಡೆದಿಲ್ಲ ಸರ್, ಯಾವುದೇ ತರದ ಇದು ಮಾಡಿಲ್ಲ ಸರ್.
ಆ
ನನ್ಗೆ ನನ್ನ ಹೆಂಡತಿ ನನ್ನ ಮಗಳು ಬೇಕಂತಂದು
ಇವಾಗ ಸರಿಯಾಗಿರುತ್ತೆ ನಂದ್ರ ಕರ್ಕೊಂಡ್ ಹೋಗ್ತೀರಾ?
ಮಗು ಇದೆ, ಈಗ ಒಂದ್ ಮಗು ಇದೆ ತಾನೇ?
ಸರ್. ನಂಗೆ ನನ್ ಈಗ ನೋಡಿ ಸರ್, ಇಲ್ಲಿ ಹೊರಗಡೆ ನನ್ಗೆ ನನ್ ಮಗು ಬೇಕಂತಂದ್ ಎತ್ಕೊಳಕ್ ಹೋದ್ರು ಸರ್, ಕೋರ್ಟ್ ಮುಖಾಂತರ ಆರ್ಡರ್ ತಗೊಂಬ ಅಂತಂದ್ ಹೇಳ್ತಾರ್ರಿ ಇವ್ರು. ನನ್ ಮಗ ಅಲ್ಲೇನ್ ಸರ್ ಅವ್ರು?
ಕೋರ್ಟಿಗೆ ಬಂದಿ ಕೋರ್ಟಿಗೆ ಬಂದಿದ್ದಕ್ಕೆ ಮತ್ ಕೋರ್ಟ್ ಏನ್ರ ಅನ್ಬಾರ್ದು ಅನ್ನೋದಕ್ಕೆ ಹಂಗೆ ಹೇಳಿರ್ತಾರ. ಮಗು ಮಗು ಮ- ಗಂಡ ನೋಡ್ಬಾರ್ದ ಮತ್ ತಂದೆ?
ಎಲ್ಲ ಹೇಳ್ತಾರೆ.
ಪ್ರೆಗ್ನೆಂಟ್ ಇದ್ದಾಗ ಕುಡುದ್ ಬಂದು ನನ್ಗೂ ಕುಡಿಸಿ ವಾಂತಿ ಮಾಡ್ಸಿ ಯಾರ್ ಇರ್ತಾರ್ರಿ ಅವ್ರ ಜೊತೆಗೆ?
ಆ
ಹ್ಮ್ ಆಯ್ತಾಯ್ತು.
ನನಗ್ ಕಂಪ್ನಿ ಕೊಡು ನೀನು ಅಂತ ಹೇಳ್ತಾರ್ರಿ ಅವ್ರು. ನಾ ಒಬ್ಬವನ ಹಾಕನ್ ಕುಡಿಯಾಕ ಅಂತಂದು ಹಾಸ್ಪಿಟ್ಲಿಗ್ ತೋರ್ಸಲ್ಲ ಅಂತ ಹೇಳ್ತಾರ್ರಿ. ನಿಮ್ಮ ಅಪ್ಪನ್ ಕಡೆ ದುಡ್ಡು ಇಸ್ಕೊಂಬಾ, ಬಾಡ್ಗಿ ಕಟ್ಟಕ್ ಆಗಲ್ಲ ನನಗ, ಬಾಡ್ಗಿ ಮನಿ ಮಾಡಕ್ ಆಗಲ್ಲ ನನಗ.
ಇಲ್ಲ ಸರ್, ಈ ಮಗ
ಅವ್ರ ತಾಯಿದು ಆಸ್ತಿ ಐತ್ರಿ, ಹೆಸರಲ್ಲೇ ಅವ್ರ ತಾಯಿ ಹೆಸರಲ್ಲೇ ಐತ್ರಿ ಆಸ್ತಿ. ಅದ್ರ ಸಂಬಂಧ ನಮ್ ಮನಿಗೆ ಅವ್ರ ಮನಿಗ್ ಸ್ವಲ್ಪ ಜಗಳ ಆಗಿತ್ರಿ. ಅವ್ರ ತಾಯಿ ಹೇಳ್ತಾರ್ರಿ, ನಮ್ಮ ಅಣ್ಣ ಅವ್ರ ಅಣ್ಣಂದು ಅವ್ರ ಅಕ್ಕಿದು ಅವ್ರ ಮಕ್ಳು ಚಾಕ್ರಿ ಮಾಡುದು ಮಾಡ್ಬೇಕಂತ್ರಿ ನಾನು ಅಂದ್ರಷ್ಟೇ ಈ ಮನೆಗಿರು, ಇಲ್ಲ ಅಂದ್ರ ಮನಿ ಬಿಟ್ಟು ಹೋಗು, ನನ್ ಮಗನಿಗೆ ಇನ್ನೊಂದ್ ಮದ್ವಿ ಮಾಡ್ತಾನ ನಾನು. ಮನಿ ಬಿಟ್ ಕಳ್ಸಿದ್ರಿ, ಇವ್ರು ಕಳ್ಸ್ಯಾರಿ.
ನನ್ ಬೇಕು ಅಂತ ಸಂಸದ
ನೀ ಇಲ್ಲ ಅಂದ್ರೆ ಸಾವಿರ ಜನ ರೊಕ್ಕ ಕೊಟ್ರೆ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರ್ರಿ ಇವ್ರು.
ನಾವ್ ಮನಿ ಬಿಟ್ಟು ಒಟ್ಟ ಕಳ್ಸಿಲ್ಲ ಸರ್. ಮನಿ ಬಿಟ್ಟು ಸರ,
ಆ?
ರೊಕ್ಕ ಕೊಟ್ರೆ ನೀ ಇಲ್ಲ ಅಂದ್ರೆ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರ್ರಿ.
ನಾವ್ ಮನಿ ಬಿಟ್ಟು ಮನಿ ಮನಿ ಬಿಟ್ಟು ಒಟ್ಟ ಯಾವಾಗ್ಲೂ ಕಳ್ಸಿಲ್ಲ ಸರ ಇವ್ರು
ಟ್ರೈ ಮಾಡೇನ್ರಿ, ನಾಕ್ ತಿಂಗಳದನ್ರಿ ಇವ್ರ ಮನ್ಯಾಗ ವಾರಕ್ ಮೂರ್ ಸಲ ನನ್ ಮುಂದ ಕುಡ್ದಾರಿ.
ನೀವೊಂದ್ ಹೇಳಿದ್ರಿ
ಅವ್ರಿಗೆ ಏನ್ ಬೇಕು ಏನಿಲ್ಲ ಅದಕ್ ತಿನ್ನಕ್ ಅದ್ರ ಜೊತೆಗೆಲ್ಲಾ ನಾನು ಮಾಡ್ಕೊಟ್ಟನ್ರಿ, ಖುಷಿಯಿಂದನ ಮಾಡ್ಕೊಟ್ಟೇನಿ, ಯಾಕಂದ್ರ ಅವ್ರಿಗೆ ಖುಷಿ ಆಕತಿ ಅಂತ. ಅದಾಗಿನ್ ಮೇಲೆ ಹಾಸ್ಪಿಟ್ಲಿಗೆ ತೋರ್ಸಲ್ಲ ನಾನು, ನಾನ್ ನಿಮ್ ಜೊತೆಗ್ ಬರಲ್ಲ, ನಿಮ್ ತಾಯಿ ಕರ್ಕೊಂಡ್ ಹೋಗು ಅಂದ್ರ. ಅದಾಗ್ ಮನಿ ಬಿಟ್ಟು ಹೋದ್ರಿ ನಾ. ಮನಿ ಬಿಟ್ಟು ಹೋಗಿಂದಾನು
ಈ ಮಗು ಐತೆ ಅಲ್ಲಮ್ಮ, ಎಲ್ಲ ನಿಜ ಅದು. ಈಗ ಒಂದ್ ಮಗು ಬೇರೆ ಇದೆ ನಿಂಗೆ, ಹೌದಾ?
ಇಲ್ಲ ರೀಪಾ, ಅಷ್ಟ್ ಏನು ಮಾಡ್ಲಿದಂಗ ಅಷ್ಟೆಲ್ಲಾ ಮಾಡ್ಯಾರಿ. ಇನ್ ಇಷ್ಟೆಲ್ಲಾ ಆಗಿನ್ ಮ್ಯಾಲ ಹೋಗಿ ಏನು ಉಪಯೋಗನೇ ಇಲ್ರಿ ಅಲ್ಲಿ.
ಅಂದ್ರೆ ಈಗ ಗಂಡ ಬೇಡ ಬೇಡ ಅಂತೀಯ?
ಬ್ಯಾಡರಿ ನನಗ. ಇಷ್ಟ್ ಪ್ರೆಗ್ನೆಂಟ್ ಇದ್ದಾಗ ಒಂದ್ ಮೆಸೇಜ್ ಮಾಡಿದ್ರ ಒಂದ್ ರಿಪ್ಲೈ ಇಲ್ಲ, ಕಾಲ್ ಮಾಡಿದ್ರ ಕಾಲ್ ಇಲ್ಲ ರೀ.
ಸರ.
ಮಗು ಹುಟ್ಟಿಂದಾನು ಕೋರ್ಟ್ನಾಗ ಇದ್ರು ಒಂದ್ಸಲ ನೋಡಕ್ ಬಂದಿಲ್ರಿ ಅವ್ರು.
ಹಾ.
ಇಲ್ಲ ಸರ್, ಇಲ್ಲ ಸರ್,
ಯಾಕೆ ಯಾಕೆ ಹಂಗ್ ಮಾಡ್ತೀಯಪ್ಪ? ಯಾವ ಒಂದು ಒಂದು ರಿಪ್ಲೈ ಕಳ್ಸಕ್ಕೆ
ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅವ್ರ ತಾಯಿ ಬಂದ್ರ ನೋಡಕ್ ಬಂದಿಲ್ಲ ರೀ.
ಸರ ನಾನ ಹೋದ್ರ ಇವ್ರ ತಾಯಿ
ಇಲ್ಲ.
ಅಲ್ಲಪ್ಪ, ಮೆಸೇಜ್ ಬಂದಾಗನೆ ಒಂದು ರಿಪ್ಲೈ ಕಳ್ಸಕ್ಕಾಗಲ್ವಾ ಹೆಂಡತಿಗೆ?
ಸರ್, ಇವ್ರ ಅಣ್ಣ ಕಾಂಟ್ ಸರ್ ಇವ್ರ
ಇಂತಲ್ಲಿ ಇದೇನ್ ನಾನು, ಇಂಥ ಇಂಥ ಬಾರ್ನಲ್ಲಿ ಇದೇನಿ, ಬರ್ತೀನಿ, ಬೆಟ್ಟೆ ಹಾಕೊಂಡ್ ಬರ್ತಾ ಇದ್ದೇನೆ ನಾನು, ಇರು ನೀನು ಅಂತ ಒಂದು ರಿಪ್ಲೈ ಕಳ್ಸಕ್ ಬರಲ್ವಾ?
ಇಲ್ಲ ಇಲ್ಲ ಸರ್, ಇವ್ರ ಅಣ್ಣಾರ್ ಕೂಟ ಕಾಂಟ್ಯಾಕ್ಟ್ ಅಂದ್ರಿ, ಇವ್ರ ಅತ್ತಿಗೆ ಮರ್ ಕೂಟನು ಕಾಂಟ್ಯಾಕ್ಟ್ ಅದನ್ ಸರ್.
ಹಾ.
ಅವ್ರು ಬರಾಕ್ ಹೋಗ್ಬೇಡ್ರಿ ನಮ್ಮ ಮನಿಗೆ, ನಮ್ಮ ನಾ ಹಾಸ್ಪಿಟ್ಲಿಗೆ ಬಂದಪ್ಪ ಅಂತಂದ್ರ ನಮ್ಮವ್ವ ನಿಮ್ ಕೂಟ ಜಗಳ ಮಾಡ್ತಾಳ, ನಿಮ್ಮಿಂದ ಜಗಳ ಆಗದ್ ಸರಿ ಇಲ್ಲ ಅಂತ ಅವ್ರ ಅಣ್ಣಾರ್ನ ಅವ್ರ ಯಜಮಾನ್ರ ಅದಾರ ಸರ್, ಕರೆಸಿ ಸರ್.
ಇಲ್ಲ ರೀ, ಬಂದಿಲ್ರಿ.
ನಾಳೆ ನೋಡಿ ನಿಮ್ ಇಬ್ಬರು ಜಗಳದಲ್ಲಿ ಆ ಕೂಸಿಗೆ ತೊಂದರೆ ಆಗ್ತದೆ ಮತ್ತೆ ಅಲ್ವಾ? ಸುಮ್ನದು ಸ್ವರ್ಗದಲ್ಲಿ ಇತ್ತು, ಅದನ್ನ ನಿಮ್ ಬೇಕಾಗಿ ಇಲ್ಲಿ ಕರ್ಸ್ಕೊಂಡ್ರಿ, ಕರ್ಸ್ಕೊಂಡ್ಮೇಲೆ ಸರಿಯಾಗಿ ನೋಡ್ಕೋಬೇಕು.
ಎಲ್ಲಾ ಚೆನ್ನಾಗೈತ್ಲ ರೀ, ಎಲ್ಲಾದ್ರು ಚೆನ್ನಾಗೈತ್ಲ ನನ್ ಕುಟಾಗ ಎಲ್ಲಾದ್ರು ಇದ್ ಮಾಡಿದ್ಲ. ಅವ್ರ ಅವ್ರ ಮನಿಗ್ ಬಂದ್ ಬಾಡಿಗೆ ಮನಿ ಮಾಡ್ದಾಗ ಬಂದ್ ಮಗಳನ್ನ ಸಹಿತ ಕರ್ಕೊಂಡ್ ಹೋಗ್ಬಿಟ್ರಿ.
ಅವ್ರಿಗೇನು ಉಪಯೋಗ ಮಗಳು ಕರ್ಕೊಂಡು ಹೋಗುದು?
ಅವ್ರಿಗೆ ಅದ ರೀ ಉಪಯೋಗ ಇರೋದು. ಅಂದ್ರ ಅವ್ರ ಅಪ್ಪಾರು ಇದಕ್ ಬಿದ್ದಾರ್ರಿ, ಅಂದ್ರ ಮನ್ಯಾಗ ಯಾರು ಇಲ್ಲ ಕೆಲ್ಸ ಮಾಡಕ್
ಏನಿಲ್ಲ ಮಗು ಇದೆ, ಹಂಗೆಲ್ಲ ಮಾಡ್ಬೇಡ್ರಿ. ಏನೋ ಒಂದ್ಸರಿ ಗಂಡನ ಮೇಲೆ ಸಿಟ್ಟು ಬಂದಾಗ ಬೈಬೇಕು, ಬಿಟ್ಟು ಬಿಡ್ಬೇಕು.
ಸರ್.
ಅದನ್ನೇ ಹಿಡ್ಕೊಂಡ್ರೆ
ಅವ್ರಿಗೆ
ಅವ್ರು ಕೈ ಮಾಡಿದ್ರ ಯಾರು ಸುಮ್ನೆ ಇರ್ತಾರಿಪ್ಪ.
ಮಗು ಇದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ. ಒಲ್ಲೆ ಒಲ್ಲೆ ನೀನು ಗಂಡನ ಮನೆಯಲ್ಲಿ
ಎಷ್ಟಂತ ಟ್ರೈ ಮಾಡ್ಬೇಕ್ರಿ ನಾವು ಅಷ್ಟ.
ಸ್ವಲ್ಪ ಟೈಮ್ ಕೊಟ್ಟು ಸ್- ನೋಡಿ ಸರ್.
ಇನ್ನೊಂದ್ಸರಿ ಟ್ರೈ ಮಾಡಿ.
ಬ್ಯಾಡರಿ.
ಅಲ್ಲ, ಏನೋ ಏನ್ ಆಗತ್ತೆ ಅನ್ನೋದ್ ನಾವೆಲ್ಲ ವಾಚ್ ಮಾಡ್ತಾ ಇರ್ತೀವಿ ಇಲ್ಲಿ ಕೋರ್ಟು. ಇನ್ನೇನ್ ಮಾಡಕ್ಕಾಗಲ್ಲ ಅವನು. ಇರಿ ಇರಿ.
ಏ ಒಲ್ಲೆ ಒಲ್ಲೆ ಅಂತಾರಲ್ಲಪ್ಪ ಅವ್ರು ನಿನ್ ಜೊತೆ.
ಇಲ್ಲ, ಬಾಳ ಟ್ರೈ ಮಾಡಿ ನನ್ ನನ್ ಮಗುನಾರ ಬೇಕಲ್ಲ ಸರ್, ನನ್ ಮಗುನಾರ ಇದ್ ಮಾಡ್ರಿ.
ಇರಪ್ಪ.
ಹೆಣ್ಮಗುನೋ ಗಂಡ್ ಮಗುನೋ?
ಮಗು ಇರೋದ ಕಷ್ಟ ಬಂದಾರಿ, ಇಲ್ಲಾಂದ್ರ ಬರ್ತಿದ್ದಿಲ್ಲ ರೀ ಅವ್ರು.
ಹೌದ್ ಸರ್.
ಆ
ಮಗು ಇರೋದ ಕಷ್ಟ ಬಂದಾರಿ, ಹೆಂಡತಿ ಬೇಕು ಅಂತ, ಇಲ್ಲಾಂದ್ರ ಬರ್ತಿದ್ದಿಲ್ಲ ರೀ.
ಇಲ್ಲಿ ಬರ್ತೀನೋ ಒಂದ್ ಕಡೆ ಒಂದ್ಸರಿ ಹೆಂಡತಿ ಮೇಲೆ ಪ್ರೀತಿ ಬರ್ತದೆ, ಆಮೇಲೆ ಮಗುನ್ ಮೇಲೆ ಪ್ರೀತಿ ಬರ್ತದೆ, ಹಿಂಗೆ ಇರ್ತದೆ, ಆಲ್ಟರ್ನೇಟ್ ಆಗ್ತದೆ.
ಸರ್ ಇಷ್ಟೆಲ್ಲ ಆದ್ಮ್ಯಾಗ ಈಗ ಒಂದ್ ಮಂತ್ ಹಿಂದ್ಗಡೆ ಹಾಸ್ಪಿಟ್ಲ್ ತೋರ್ಸೇನಿಲ್ಲ ಕೇಳ್ರಿ ಸರ್. ಅವಳು ಅವಳ ಕಡೆಯಿಂದನೇ ಕೇಳ್ರಿ ಸರ್. ನಾ ನಾ ಹಾಸ್ಪಿಟ್ಲಿಗೆ ಬಂದ ಬಂದನೇ ಇಲ್ಲ ಅಂತ ಕೇಳ್ರಿ.
ಹಾಸ್ಪಿಟಲ್
ಮನ್ ಮನ್ ಬಂದೇನಿ ಸರ್,
ಇದಾದ್ಮೇಲೆ ಒಂದ್ ತಿಂಗ್ಳು ಏನ್ ಕೂತ್ಕೊಂಡಿಲ್ಲ.
ಇಲ್ರಿ, ಅವ್ರು ಬಿಡಲ್ರಿ.
ಕೇಳ್ರಿ ಬೇಕಾದ್ ಸರ್.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ವಾ?
ಪಂಡಿತ್ ಹಾಸ್ಪಿಟ್ಲ್ ನಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋದೇನಿಲ್ಲ ಕೇಳ್ರಿ ಸರ್.
ಹುಷಾರಿರ್ಲಿಲ್ವಾ?
ಮಗಗ್ರಿ
ಆರಾಮಿರ್ಲಿಲ್ವಾ?
ಮೊನ್ನೆ ರೀ ಅಷ್ಟೇ ರೀ. ಪ್ರೆಗ್ನೆಂಟ್ ಇದ್ದಾಗ ಒಂದ್ ಸ್ವಲ್ಪ ಹೊಳ್ಳಿ ನೋಡಿಲ್ರಿ ಅವ್ರ ಶೋರೂಮ್ ಮುಂದ ಹೋದ್ರುನು ರೀ. ಹುಟ್ಟೋವರ್ಗು ಅಷ್ಟ. ನನ್ ಮಗು ಹುಟ್ಟಿದ ಮೇಲೆ ಅವ್ರ ಮಗು ಅಂದ್ರ ಹೆಂಗ್ರಿ ಇದು?
ಆಯ್ತ್ ಆಯ್ತ್ ಆಯ್ತ್ರಮ್ಮ. ಅಲ್ಲ, ನಾವು ಇಲ್ಲಿ ಕೇಸ್ ಇಡ್ತೇವೆ, ಇದೇನ್ ಕ್ಲೋಸ್ ಮಾಡಲ್ಲ. ಒಂದ್ ವಾರ ಜೊತೆ ಹೋಗಿ ಬರ್ತೀರಿ ನೋಡಿ.
ಇಲ್ರಿ, ನಾನ್ ಹೋಗಲ್ರಿ.
ಹಂಗ್ ಮಾಡ್ಯಾರ.
ಭೀಷ್ಮ ಪ್ರತಿಜ್ಞೆ ಮಾಡ್ದಂಗೆ ಮಾಡ್ತಾರೆ ನೋಡೋಕೆ.
ಅಲ್ಲ, ನಾವು ವಾಚ್ ಮಾಡ್ತೇವೆ ಅವ್ರ ಮೇಲೆ ಎಲ್ಲ, ಪೊಲೀಸ್ ಕಳಿಸ್ತೇವೆ.
ಈಗ
ಪೊಲೀಸರು ಮಫ್ತಿದಾಗ ಬರ್ತಾರೆ.
ಅವಾಗಷ್ಟ ಚಲೋ ಇರ್ತಾರ್ರಿ ಅವ್ರು.
ಹಂಗಲ್ಲ, ಅವ್ನ ಮ್ಯಾಗ ಮತ್ತೆ ವಾಚ್ ಇಡ್ತೇವೆ ನಾವು. ಪೊಲೀಸರು ಅದೇ ನಮ್ ನಿಮ್ಗೆ ಹೇಳಿ ಬರಲ್ಲ ಅವ್ರು, ನಮ್ಗೆ ಹೇಳಲ್ದ ಬರ್ತಾರೆ ಅವ್ರು. ನೋಡ್ದು ವಾಚ್ ಮಾಡ್ತಿರ್ತಾರೆ.
ಮತ್ತೆ ಹಂಗಾರ ಮಗುನ್ ಕೊಡ್ಬೇಕಾಗ್ತದೆ ಸ್ವಲ್ಪ ರಜಾ ಬಂದಾಗ ಮಗುನ್ ಜೊತೆ ಇರ್ತಾನ.
ಅವ್ರಲ್ಲಿ ತಿರ್ಗಾ ನೋಡಂಗಿಲ್ರಿ ಅವ್ರ. ಕೋರ್ಟಿಗ್ ಬಂದ್ರುನು ನನ್ ಮಗ ಹೆಂಗದಾನ ಅಂತಾನು ನೋಡಂಗಿಲ್ರಿ ಅವ್ರು.
ನಿನ್ನೆ
ಹಾವೇರಿ ಒಳಗ
ಎಲ್ಲಿ ಮಗ ಎಲ್ಲಿದೆ ಈಗ? ಮಗು ಎಲ್ಲಿದೆ?
ಅಲ್ಲಿ.
ಇಲ್ಲೇ ಅದಾನ್ರಿ, ಮಕ್ಕೊಂಡನ್
ಒಂದ್ ರೌಂಡ್ ಮಗುನ್ ಕರ್ಕೊಂಡು ಇಬ್ರು ಒಂದ್ ರೌಂಡ್ ಹೋಗುವವ್ರಿ. ಈಗ ಇರ್ತೇವೆ ನಾವು, ಇನ್ನೊಂದ್ ತಾಸು ಇರ್ತೇವಿ, ಜಸ್ಟ್ ಒಂದ್ ರೌಂಡ್ ಹೋಗಿ ಬರ್ರಿ.
ಮಕ್ಕೊಂಡನ್ರಿ ಅವ.
ಮತ್ತೆ ಹಂಗೆಲ್ಲ ಮಾಡ್ಬಾರ್ದು.
ನಾನ್ ಹೋಗಲ್ರಿ.
ಅದು ಸಿಟ್ನಲ್ಲಿ ಇದೀಯ, ಏನೋ ಹೊಡೆದಾನ ಮಾಡ್ಯಾನ ಅನ್ನೋದಕ್ಕೆ ಸಿಟ್ನಲ್ಲಿ ಇದೀಯಾ, ಏನೋ ಒಂದ್ಸರಿ ಕ್ಷಮ ಮಾಡ್ಬಿಡು ಗಂಡನ.
ಇಲ್ರಿ, ಸಿಟ್ಟಲ್ರಿ ಇದು. ಇಲ್ರಿಪ್ಪ, ಸಾಕಾಗೈತ್ರಿ ನನ್ಗೂ ಅವ್ರ ಜೊತೆಗಿದ್ದಿದ್ದು.
ಈಗ ಒಂದ್ ರೌಂಡ್ ಹೆಂಗ ಹೋಗ್ರಿ ಇಬ್ರು, ರೌಂಡ್ ಹೋಗಿ ಬರ್ರಿ.
ಮಕ್ಕೊಂಡನ್ರಿ ಅವ.
ಮಗುನ್ ಮಗುನ್ ಕರ್ ಮಗುನ್ ಜೊತೆ ಹೋಗ್ಬೇಕು ಇಬ್ರು.
ಮಲ್ಕೊಂಡನ್ರಿ.
ಆಯ್ತ್, ಯಾ ಎತ್ಕೊಂಡು ಹೋಗು ಸ್ವಲ್ಪ.
ಎಬ್ಬಸ್ ಏನಾಗತ್ತೆ? ಏನ್ ಮಕ್ಕಳು ನಿದ್ದೆ ಗುಳಿಗೆ ನಿದ್ದೆ ಗುಳಿಗೆ ಯಾಕೆ ಮಲಗಿಸಿ ಏನು?
Madam, madam Chetana, you ensure that let him also have interaction with the child.
Please, please.
Some time, one hour.
ಸರಿ,
Please. The only thing is that, Your Lordship, she is Scared that he may also ask
ಏನೋ ಸ್ವಲ್ಪ ಸಿಟ್ಟು ಬಂದಂಗೆ ಅವರಿಗೆ.
Madam, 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 it is your duty now convince
her to,
ಓಯ್
please, please,
convince her,
ಮಾತಾಡಿ, ಮಗು ಇದೆ
please,
come back.
ಪಾಪ, ಈ ಹೊಡೆದು ಬಡ್ದು ಮಾಡಿದ್ದಕ್ಕೆ ಇಷ್ಟು ಸಮಸ್ಯೆ ಆಗಿದೆ. ನೀನ್ ನೀನ್ ಅಂತ ದಡ್ಡ ನೀನು.
ಸರ್ ದೇವ್ರಾಣಿ ಸರ್ ಹೊಡೆದಿಲ್ಲ ಸರ್, ನನ್ ಕೇಳ್ಬೇಕಾದ್ರೆ ಇಲ್ಲ ನಾನು ಕೈ ಮಾಡಿಲ್ಲ, ದೇವ್ರಾಣಿ ಕೈ ಮಾಡಿಲ್ಲ.
ಏನ್ ಕಾರಣ ಇಲ್ದಂಗೆ ಹಂಗ್ ಮಾಡ್ತಾರ ಹೆಣ್ಮಕ್ಳು ಯಾರಾದ್ರು?
ಇಲ್ಲ ಸರ್, ಮಾಡಿಲ್ಲ ಸರ್. ನಾನು ನನ್ನ ಮಗನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಧರ್ಮಸ್ಥಳ ಮಂಜುನ್ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಸರ್.
ಏ ಮರಾಯ, ಮಕ್ಕಳ ಮೇಲೆ ಮಾತ್ರ ಆಣಿ ಮಾಡ್ಬೇಡ್ರಿ ಯಾರು, ನಾವು ಅದನ್ನೊಂದು ಅಲೋ ಮಾಡಲ್ಲ.
ಇಲ್ಲ ಸರ್, ನಾವು ಹೊಡೆದಿಲ್ಲ ಸರ್. ಸರ್
ಮಕ್ಳ ಮೇಲೆ ಮತ್ತೆ ನಮ್ಮ ಮೇಲೂ ಮಾಡ್ಬೇಡ್ರಿ.
ನಮ್ಮ ಅಪ್ಪಾಜಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಸರ್, ನಾ ಒಟ್ಟ ಹೊಡೆದಿಲ್ಲ ಸರ್, ದೇವ್ರಾಣಿ ಹೊಡೆದಿಲ್ಲ ಸರ್.
ದೊಡ್ಡದಂಗೆ ಹಿಂಗ್ ಹೆಂಗೆ ಯಾಕೆ ಹೇಳ್ತಾಳ ಹೆಣ್ಮಗಳು?
ಇಲ್ಲ ಸರ್, ನಾ ಹೊಡೆದಿಲ್ಲ, ನನ್ ನಂಬ್ರಿ ಸರ್.
ನೋಡಿದ್ರೆ ಸ್ವಲ್ಪ ಹೊಡೆದು ಗಿಡದು ಮಾಡಂಗಿದ್ದೀಯಾ ನೀನು?
ಏ ಸರ್,
ಆ, ಹೋಗು, ಮಗುನ್ ಕರ್ಕೊಂಡು ಹೋಗಿ ಒಂದ್ ರೌಂಡ್ ಹೋಗ್ಬರ್ರಿ ಇಬ್ರು. ಹೋಗ್ರಿ ಹೋಗ್ರಿ, ಹೋಗಿ ನೀನು ಹೋಗಮ್ಮ, ಹೋಗ್ರಿ ಮೇಡಮ್, ಹೋಗ್ರಿ
Madam, ಸ್ವಲ್ಪ ಎನ್ಶೂರ್ ಮಾಡಿ.
please.
ನೀವು ಹೋಗ್ರಿ. ಜೊತೆಗೆ ಇಬ್ಬರಿಗೂ ಸ್ವಲ್ಪ ಅಡ್ವೈಸ್ ಮಾಡಿ ಮಾಡ್ಬೇಕು.
The thing is, Your Lordship, the only thing she is scared about this.
ಇವನ್ನೆಲ್ಲ ತುಂಬಾ argument ಮಾಡೋದಲ್ಲ ಇದು.
You come back and tell that.
Please.
Go go with them.
ಸ್ವಲ್ಪ ಅಡ್ಡಾಡ್ಸಿ ಅಡ್ಡಾಡ್ಸಿ ಸ್ವಲ್ಪ ಏನೋ ಸ್ವೀಟ್ ಗೀಟ್ ಏನಾರ ಕೊಡಿಸಿ ಕಳ್ಸ್ರಿ, ಒಂದು ಸರಿ ಆಗ್ತಾರೆ. ಹೊಸರು ಮಾಡಿ ಹೊಡೆದ ಅವನು ಅದಕ್ಕೆ ಹಂಗ್ ಮಾಡ್ತಾಳ ಅವಳು. ಹಾ
Now he is ready to take her back. But she requires some time to think over and uh, make a submission.
ಹಾ She has agreed to go back. ಮತ್ತ ಅವ ಹೊಡೆದು ಎಲ್ಲಿದ್ದಾನ ಅವನು?
She needs some.
ಎಲ್ಲಿ ಕರೀರಿ? ಆ ನೋಡು, ಈಗ ಹೆಂಗ್ ಮುಖ ಅರಳಿದೆ ನಿಂದು. ಅವ್ ಹೊಡೆದು ಬಡದು ಮಾಡಿದ್ರೆ ಏನ್ ಮಾಡ್ತಾರೆ ಹೆಣ್ಮಕ್ಳು? ಗೊತ್ತಾಗಲ್ವಾ ನಿಂಗೆ? ಮತ್ತೆ ಪೊಲೀಸರೆಲ್ಲ ವಾಚ್ ಮಾಡ್ತಿರ್ತಾರ ಅಷ್ಟನ್ನು. ಅವಳಿಗೆ ಹೊಡೆದು ಬಡದು ಮಾಡಿದ್ದಕ್ಕೆ ಪಾಪ ಆ ಲೇಡಿ ಹಂಗ ಹೇಳ್ತಾ ಇದ್ದ. ಇಲ್ಲಪ್ಪ ಸುಖ ಸುಮ್ಮನೆ ಯಾಕೆ ಹೇಳ್ತಾಳ ಅವಳು ನಿನ್ ಮೇಲೆ? ಏನಿಲ್ಲ. ಮತ್ ನೀನ್ ನೋಡಿದ್ರೆ ಹಂಗ ಅನಿಸ್ತದೆ, ಹೊಡಿಯೋ ಬಡಿ ಹಂಗ ಕಾಣ್ತೀಯ ನೀನು. ಹಾ ಪಾಪ ನಾವ್ ಹೇಳಿದ್ವಿ ಅನ್ಕೊಂಡು ಮಗುನ್ ನಿನ್ ಕೈಯಲ್ಲಿ ಕೊಟ್ಟು ಆ ಹೆಣ್ಮಗಳು ಒಂದ್ ಸ್ವಲ್ಪ ಪ್ರೀತಿಯಿಂದ ಗೌರವದಿಂದ ನಡ್ಕೋಬೇಕು ಹೆಂಡತಿ ಜೊತೆ. ಅಲ್ಲಿ ಕುಡ್ದು ಬಂದ್ಕೊಂಡು ಹೊಡೆಯೋದು ಬಡಿಯೋದು ಮಾಡಿದ್ರೆ ಏನ್ ಮಾಡ್ಬೇಕು ಹೆಣ್ಮಕ್ಳು? ಹಾ, ಬಹಳ ಒಳ್ಳೆ ನೀನು, ಮಾತಾಡ್ಬೇಡ ಹಂಗೆಲ್ಲ. ಮಗುನ್ ಕೈಯಲ್ಲಿ ಇಟ್ಕೊಂಡು ಮಗು ಶಾಪ ಕೊಡ್ತದ ನಿನಗೆ. ಯಾವತ್ತು ಯಾವತ್ತು ಕರಿಬೇಕು?
ಜೊತೆ ಹೋಗಿದ್ದಾರೆ ಸರ್, ವೈಫ್ ಜೊತೆ ಹೋಗ್ತಾರೆ.
ಆ, ಹೋಗ್ತೇನಮ್ಮ ಈಗ ಅವ್ರ ಜೊತೆ ಹೋಗ್ತೀಯಾ?
ನೋಡೋಣ, ಒಂದು ವಾರ ನೋಡೋಣ, ಇಲ್ಲಿ ಇಟ್ಕೋತೇವೆ ನಾವು.
ಒಂದೊಂದು ಹೋಗಿ ಬಾ, ಏನ್ರ ಆಯ್ತು ಅಂತ ನಮ್ಗೆ ಬಂದ್ ಹೇಳಿ ನೋಡ್ ನಾವೇನ್ ಮಾಡ್ತೇವೆ ಅವನಿಗೆ ಅಂತ. ಆ
ಜೈಲ್ಗೆ ಹಾಕ್ತೀವಿ, ಏನ ಮಾಡಿ.
ಬ್ಯಾಡ್ರಿ.
ಹೋಗ್ಬಾರ್ದು ಅಂತ ಡಿಸೈಡ್ ಮಾಡ್ಕೆ ಯಾರು ಯಾರು ಹೇಳಿದ್ರ ನಿಂಗೆ ಹೋಗ್ಬೇಡ ಅಂತ? ಅಮ್ಮ ಹೇಳ್ಯಾರ ಯಾರು?
ಸರ್ ಮಾಡನ್ರಿ. ಯಾರು ಹೇಳಿ ಯಾರು ಹೇಳಿ.
ಆ ಏನೇ ಡಿಸಿಷನ್ ತಗೊಂಡಿಯಾ? ಚಿಕ್ಕ ಡಿಸಿಷನ್ ಅದು.
ಫಾದರ್ ಇದ್ದಂಗೆ ಇರ್ಬೇಕು ಸರ್.
ಎಲ್ಲಿ ತಂದೆ ತಾಯಿ ಇದಾರಾ? ಎಲ್ಲಿದ್ದಾರೆ? ನೆಕ್ಸ್ಟ್ ಡೇಟಿಗೆ ಕರ್ಕೊಂಡ್ ಬರ್ತೀರಾ? ನೀನು ನಿನ್ ತಂದೆ ತಾಯಿ ಕರ್ಕೊಂಡ್ ಬರಯ್ಯ. ಹಾ, ಆಮೇಲೆ ಸರಿಯಾಗಿ ನಡ್ಕೋ ಮೊದ್ಲಿಗೆ ಹೆಣ್ಮಕ್ಳ ಜೊತೆ. ಏನ್ ಅವ್ರ ಜೊತೆ ಹೆಂಡತಿ ಮಕ್ಳ ಜೊತೆ ಗುಂಡಾಯಿಸಮ್ ಮಾಡ್ತಾರನ? ಅಷ್ಟು ತಿಳಿಯಲ್ವಾ ನಿನ್ಗೆ? ಆ ಅಣ್ಣನ್ನ ಕರ್ಕೊಂಡ್ ಬರ್ಬೇಕು. ನಿನ್ಗೆ ಯಾರಿದ್ದಾರೆ?
ಅವರದಾರೆ ಅಣ್ಣಾರ.
ಅವ್ವ ಅಣ್ಣ. ಎಷ್ಟ್ ಜನ ಅಣ್ಣಂದ್ರಿದ್ದಾರೆ? ಒಬ್ಬನೇ. ಅಣ್ಣಂದನ್ ಕರ್ಕೊಂಡ್ ಬರ್ಬೇಕು ನೀನು. ಆ Parties assure their personal presence on the next date of hearing along with their parents stroke elders elders for working out an amicable settlement. Settlement. First of this is.